Good evening friends. ಈಗ ಮತ್ತೊಮ್ಮೆ ನಾವು ಇಂಗ್ಲೀಷಲ್ಲಿ ಉಪಯೋಗಿಸುವ ಪದಗಳನ್ನ ತಿಳಿಯೋಣ ಮತ್ತು ಕಲಿಯೋಣ. ಅಂದರೆ ಇಂಗ್ಲೀಷಲ್ಲಿ ಇರುವ ಒಂದು ಶಬ್ದಕ್ಕೆ ಎರಡು ಮೂರು ವಾಕ್ಯಗಳನ್ನ ರಚನೆ ಮಾಡಿ ಹೇಗೆ ಅಂತ ತಿಳಿಯೋಣ ಮತ್ತು ಕಲಿಯೋಣ. ಅದಕ್ಕೆ ಇಂಗ್ಲೀಷಲ್ಲಿ ಹೇಳಬೇಕು, often used words in English ಬೇಕಾಗುತ್ತೆ. ನೀವು ಪದಗಳನ್ನ, ಇಂಗ್ಲೀಷ್ ಪದಗಳನ್ನ ನಮಗೆ ಗೊತ್ತಾದರೆ ನೀವು ವಾಕ್ಯಗಳನ್ನ ಈಸಿಯಾಗಿ ಮಾಡಲಿಕ್ಕೆ ಆಗುತ್ತೆ ಅಂತ ಹೇಳುತ್ತಾ, ಈ ಇವತ್ತಿನ ಮೊದಲನೇ ವರ್ಡು let. Let ಅನ್ನೋದಿಲ್ಲಿ ಸಜೆಷನ್ ಕೊಡ್ತಾ ಇದ್ದೀವಿ. ತುಂಬ ಗೆಳೆಯರು ಸೇರಿದಾಗ ನಾವು ಈ ಶಬ್ದ ಅಥವಾ ಈ ಪದ ಲೆಟ್ ಅಂತ ಉಪಯೋಗ ಮಾಡೋಕ್ಕಾಗುತ್ತೆ. ಅಂದರೆ ನಮಗೆ ನಾವೇ ಸೂಚನೆ ಕೊಡಲಿಕ್ಕಾಗಿ. Let us ಅಥವಾ ಲೆಟ್ಸು ಇಂದ ಪ್ರಾರಂಭ ಮಾಡಬೇಕಾಗುತ್ತೆ ಇಂಗ್ಲೀಷಲ್ಲಿ. Let us ಅಥವಾ ಲೆಟ್ಸು ಅಂದ ಇಂಗ್ಲೀಷು ವಾಕ್ಯವನ್ನು ಪ್ರಾರಂಭ ಮಾಡಲಿಕ್ಕೆ ಆಗುತ್ತೆ, ಹಾಗೆ ಮಾಡಲೇಬೇಕಾಗುತ್ತೆ ಅಂತ ಹೇಳುತ್ತಾ ಇವತ್ತಿನ ಮೊದಲನೇ ವಾಕ್ಯ, ನಾವು ಕಾಯೋಣ ಅಂದರೆ ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ ನಾವು let us wait ಅನ್ಬೇಕಾಗುತ್ತೆ. Second sentence is ನಾವು ಜಗಳವಾಡುವುದು ಬೇಡ ಅನ್ನಲಿಕ್ಕೆ ಇಂಗ್ಲೀಷಲ್ಲಿ ನಾವು ಹೇಳಬೇಕು let us not quarrel. Quarrel ಅಂದರೆ ಜಗಳ ಅಂತ ಅರ್ಥ ಆಗುತ್ತೆ. ನಾಟು ಅಂದರೆ ಬೇಡ ಅಥವಾ ಇಲ್ಲ ಅಂತ ಅರ್ಥ ಆಗುತ್ತೆ. ಥರ್ಡು ಸೆಂಟೆನ್ಸು is that ರೈಲು ಇಲ್ಲ, ಬಸ್ಸಿನಲ್ಲಿ ಹೋಗೋಣ. ಇದನ್ನು ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ there is a no train, let us go by bus ಅನ್ಬೇಕಾಗುತ್ತೆ. ಮತ್ತೊಮ್ಮೆ ಹೇಳ್ತೀನಿ, ರೈಲು ಇಲ್ಲ, ಬಸ್ಸಿನಲ್ಲಿ ಹೋಗೋಣ ಅನ್ನಲಿಕ್ಕೆ ಇಂಗ್ಲೀಷಲ್ಲಿ ನಾವು ಹೇಳ್ಬೇಕು there is a no train. Train ಅಂದರೆ ರೈಲು. ನಂತರ let us go by bus ಅಂದರೆ ನಾವು ಬಸ್ಸಿನಲ್ಲಿ ಹೋಗೋಣ ಅಂತ ಅರ್ಥ ಆಗುತ್ತೆ. ನಾಲ್ಕನೇ ಉದಾಹರಣೆ, ನಾವು ನಡೆದು ಹೋಗೋಣ ಅನ್ನೋದನ್ನು ನಾವು ಇಂಗ್ಲೀಷ್ ಹೇಳ್ಬೇಕಾದ್ರೆ let us go on foot. Foot ಅಂದರೆ ಪಾದ ಅಂತ ಆಗುತ್ತೆ ಅಥವಾ ಕಾಲ ಅಂತ ಹೇಳ್ಬೋದು. ಐದನೇ ಉದಾಹರಣೆ, ನಾವೆಲ್ಲ ಪಾರ್ಟಿ ಮಾಡೋಣ ಅನ್ನೋದನ್ನು ಇಂಗ್ಲೀಷಲ್ಲಿ let us have a party ಅಂತ ಹೇಳೋಕ್ಕಾಗುತ್ತೆ. ಸಿಕ್ಸ್ತು ಎಕ್ಸಾಂಪಲು is ನಾವೆಲ್ಲ ಪಾರ್ಕಿಗೆ ಹೋಗೋಣ ಅನ್ನೋದಕ್ಕೆ ಇಂಗ್ಲೀಷ್ ಹೇಳಬೇಕು let us go park ಅನ್ಬೇಕಾಗುತ್ತೆ. Seventh example is ನಾವೆಲ್ಲ ಊಟ ಮಾಡೋಣ ಅನ್ನೋದಕ್ಕೆ ಇಂಗ್ಲೀಷಲ್ಲಿ ನಾವು let us have a food ಅನ್ಬೇಕಾಗುತ್ತೆ. Let us have a food ಅಂದರೆ ನಾವೆಲ್ಲ ಊಟ ಮಾಡೋಣ ಅಂತಾಗುತ್ತೆ. ಏಯ್ತ್ ಎಕ್ಸಾಂಪಲ್ ಇದು ನಾವೆಲ್ಲ ಸಿನಿಮಾಗೆ ಹೋಗೋಣ ಅನ್ನೋದನ್ನು ಇಂಗ್ಲೀಷಲ್ಲಿ ನಾವು ಹೇಳಬೇಕು let us go movie ಅಂತಾಗುತ್ತೆ.
ಮೂವಿ ಅಂದರೆ ಕನ್ನಡದಲ್ಲಿ ಸಿನಿಮಾ ಅಂತ ಆಗುತ್ತೆ. ನೈನ್ತು ಎಕ್ಸಾಂಪಲು is ನಾವೆಲ್ಲ ಕುಡಿಯೋಣ ಅಂತ ಹೇಳಿದ್ರೆ ಅದನ್ನು ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ "Let us drink." 10th example is ನಾವೆಲ್ಲ ಮನೆಗೆ ಹೋಗೋಣ ಅನ್ನೋದಕ್ಕೆ ಇಂಗ್ಲೀಷಲ್ಲಿ ಹೇಳಬೇಕು "Let us go home" ಅನ್ಬೇಕಾಗುತ್ತೆ. "Let us go home" ಅಂದರೆ ನಾವೆಲ್ಲ ಮನೆಗೆ ಹೋಗೋಣ ಅಂತ ಅರ್ಥ ಆಗುತ್ತೆ. 11th example ಇದು ನಾವೆಲ್ಲ ಬರೆಯೋಣ ಅಂತ ಆಗುತ್ತೆ. ಅಂದರೆ ಅದನ್ನ ಇಂಗ್ಲೀಷಲ್ಲಿ ಹೇಳಬೇಕು "Let us write" ಅಂತ ಆಗುತ್ತೆ. ಇದು ನಾವೆಲ್ಲ ಬರೆಯೋಣ ಅಂದರೆ ಕಾಗದದ ಮೇಲೆ ಬರಬೇಕಾದ್ರೆ ಹೇಳಬೇಕು ನಾವೆಲ್ಲ ಬರೆಯೋಣ ಅಂತ ಆಗುತ್ತೆ. ಇಲ್ಲಿ ಕನ್ನಡದಲ್ಲಿ ತಪ್ಪಾಗಿದೆ, ನೋಡ್ಕೊಳ್ಳಿ. ಬರೆಯೋಣ ಅಂತ ಆಗುತ್ತೆ. ಅದನ್ನ ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ "Let us write" ಅನ್ಬೇಕಾಗುತ್ತೆ. 12th one, ನಾವೆಲ್ಲ ಓದೋಣ ಅನ್ನೋದಕ್ಕೆ ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ "Let us read" ಅಂತ ಆಗುತ್ತೆ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತೆ ಬೆಳಗ್ಗೆ ಸಿಗೋಣ. ಅಲ್ಲಿ ಕೂಡ ಇಂಗ್ಲೀಷಲ್ಲಿ ಇರುವ ಆಫನ್ನು ಯೂಸು ವರ್ಡ್ಸು ಇಂಗ್ಲೀಷಲ್ಲಿ ತಿಳಿಯೋಣ ಅಂತ ಕಲಿಯೋಣ. ಅದನ್ನೇ ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ, ಸಾರಿ, ಕನ್ನಡದಲ್ಲಿ ಹೇಳ್ಬೇಕಾದ್ರೆ ಇಂಗ್ಲೀಷಲ್ಲಿ ಮತ್ತೆ ಮತ್ತೆ ಉಪಯೋಗಿಸುವ ಶಬ್ದಗಳನ್ನ ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ನಿಮ್ಗೆ ಗೊತ್ತಾಗುತ್ತೆ, ತಿಳ್ಕೊತಾರೆ. ತಿಳ್ಕೊಂಡಾದ್ಮೇಲೆ ಬುದ್ಧಿವಂತರಾಗ್ತಾರೆ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ ಶೇರ್ ಮಾಡಿ. My last word is thank you much.